ಎಲ್ರಿಗೂ Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನೋಡಿ, ಕೋಡಿ, ಕುಂದಾಪುರದ ಒಂದು ಕೋಡಿಯಲ್ಲಿದ್ದೀನಿ. ಇವತ್ತಿಂದ ಒಂದು ಕುಂದ ಉತ್ಸವ ಒಂದು ನಡೀತಿದೆ ಇವತ್ತು ಸಂಜೆಯಿಂದ. ಸೊ ಎಲ್ಲ ರೆಡಿ ಇತ್ತು, ಉಪ್ಪುದೊಂದೇ ಬಾಕಿ. ಸೊ ಇವತ್ತಿಂದ ಡೇಟ್ 12ರಿಂದ ಒಂದು 16ನೇ ತನಕ ಈ ಒಂದು ಕುಂದ ಉತ್ಸವ ನಡೀತಿದೆ. ಸೊ ಎಲ್ಲ ಅಂಗಡಿಗಳಾಗಲಿ ಶಾಪ್ಗಳಾಗಲಿ ಒಂದು ತುಂಬಾ ಬಂದಿದೆ. ತಿನ್ಲಿಕ್ಕಂತೂ ತುಂಬಾ ಒಂದು ಶಾಪ್ಗಳಿವೆ. ಅದೇ ಥರ ಒಂದು ಹಾಡಲಿಕ್ಕೆ ನೀವು ಜಾಯಿಂಟ್ ವೀಲ್ ಎಲ್ಲ ನೋಡ್ಬೋದು. ಬನ್ನಿ, ಯಾವ ಥರ ಎಲ್ಲ ಒಂದು ರೆಡಿ ಆಗ್ತಿದೆ ಅಂತ ಒಂದು ಸಣ್ಣ ಈ ವಿಡಿಯೋದಲ್ಲಿ ನೋಡ್ಬೋದು. ಸಪೋಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಒಂದು ಶುರು ಮಾಡುವ. ಎಂಟ್ರೆನ್ಸ್ ಬಂದುಬಿಟ್ಟು ಚಕ್ರಮ್ಮ ದೇವಸ್ಥಾನ ಇದೆಯಲ್ಲ, ಅದರ ಒಂದು ಆಪೋಸಿಟ್ ರೋಡಲ್ಲಿ ನೀವು ಬಂದರೆ ನಿಮಗೆ ಡೈರೆಕ್ಟ್ ಒಂದು ಎಂಟ್ರೆನ್ಸ್ ಸಿಗ್ತದೆ. ಸೊ ಇದು ಸೀವಾಕ್ ಹತ್ರ ಇಲ್ಲ ಎಂಟ್ರೆನ್ಸ್, ಸೊ ಮಿಡ್ಲಲ್ಲಿದೆ. ಸೊ ಲೊಕೇಶನನ್ನು ಒಂದು ಹಾಕಿರ್ತೀನಿ. ಬನ್ನಿ, ಇವತ್ತು ಸಂಜೆಯಿಂದ ಒಂದು ನಡೀತಿದೆ. ಎಲ್ಲರೂ ಒಂದು ವೇಟ್ ಮಾಡ್ತಿರ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಸಮುದ್ರ ಕೂಡ ಒಂದು ರೆಡಿ ಇದೆ. ಸೊ ಸಮುದ್ರದ ಒಂದು ಪಕ್ಕದಲ್ಲಿ ನೀವಿಲ್ಲಿ ಒಂದು ಹಾಡುವಂಥ ಒಂದು ಬ್ರೇಕ್ ಡ್ಯಾನ್ಸ್ ಆಗಲಿ, ಜಾಯಿಂಟ್ ವೀಲ್ ಆಗಲಿ ನೋಡ್ಬೋದು. ಇದು ಮಕ್ಕಳಿಗೆ ಆಡಲಿಕ್ಕೆ ಒಳ್ಳೆದಿದೆ. ಇದು ಕೂಡ ಒಂದು ಮಕ್ಕಳಿಗೆ ಆಡಲಿಕ್ಕೆ ಏರೋಪ್ಲೇನ್ ಇದೆ. ಸೊ ಇದು ದೊಡ್ಡ ಮಕ್ಕಳಿಗೆ ಆಡಲಿಕ್ಕೆ. ಇನ್ನೂ ರೆಡಿ ಆಗ್ತಿದೆ ಅಷ್ಟೇ. ಸಂಜೆ ಒಳಗಡೆ ಅಂತೂ ಫಿನಿಶ್ ಆಗೋಗಿರ್ತದೆ ಇದು. ರುಚಿಕರ ಸ್ಪೆಷಲ್ ಪೊಟ್ಯಾಟೊ ಟ್ವಿಸ್ಟರ್. ಸೊ ಇದ್ರದ್ದೇ ಒಂದು ಕಾಲ ಅಂತ ಹೇಳ್ಬೋದು. ಈ ಥರ ಫ್ರೆಶ್ ಲೈಮ್ ಸೋಡು. ಈ ಕಾನ್ಸೆಪ್ಟೇ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಸುಮಾರು ಜನರಿಗೆ ಇಲ್ಲಿ ವ್ಯಾಪಾರ ಆಗ್ತದೆ, ಅದು ಕೂಡ ಒಂದು ಖುಷಿಯಾದ ವಿಚಾರ.
ಅಂದರೆ ಇಂಡಿಯಾದಲ್ಲಿ ಫುಡ್ ಲವರ್ಗಳು ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೊಂದು ಕಾರ್ ಇಟ್ಟಿರು, ತಗೊಬಂದಿದ್ದು ಅಥವಾ ಸ್ಪೋರ್ಟ್ಸ್ ಕಾರ್ ಗೊತ್ತಿಲ್ಲ, ಓಪನ್ ಮಾಡಿದ ಮೇಲೇ ಒಂದು ಗೊತ್ತಾಯ್ತು. ನೋಡಿ, ಫ್ರಿಜ್ಜೆಲ್ಲ ಒಂದು ತಗೋತಿದ್ರು. ಮಣ್ಣಲ್ಲಿ ಒಂದು ನಡೆಯೋದೇ ಕಷ್ಟ ಆ್ಯಕ್ಚುಲಿ. ಸೊ ಅವ್ರಿಗೆ ಕೂಡ ಒಂದು ಒಳ್ಳೆ ವ್ಯಾಪಾರ ಆಗಲಿ, ಬಂದವರಿಗೂ ಒಳ್ಳೇದಾಗಲಿ, ನಡೆಸೋರಿಗೂ ಒಳ್ಳೇದಾಗಲಿ. ಸೊ ಎಲ್ರಿಗೂ ಕೂಡ ಒಂದು ಒಳ್ಳೇದಾಗಲಿ. ಸೊ ಅದು ಒಂದು ಮೇನ್ ಎಂಟ್ರೆನ್ಸ್ ಆದರೆ ಇದು ಒಂದು ಸ್ಟೇಜಿಗೆ ಹೋಗ್ಲಿಕ್ಕೆ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಸೊ ಅಕ್ಕಪಕ್ಕ ಎಲ್ಲ ಒಂದು ನೀವು ಶಾಪ್ಗಳನ್ನು ನೋಡ್ಬೋದು. ಸೊ ಇರುವಂಥದ್ದೆಲ್ಲ ಒಂದು ತಿನ್ನೋ ಐಟಮೇ. ಸೊ ಬೀಚ್ ಸೈಡ್ ಒಂದು ತಿನ್ನೋ ಐಟಮೇ ಜಾಸ್ತಿ ಇರ್ತದೆ. ಚೀಸ್ ಫ್ರೈಸ್, ಕುಲ್ಕಿ ಸೋಡಾ, ಇದೇನು ಕುನಾಫಾ ಝೋನ್ ಏನೋ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ನೋಡ್ತಿರೋದು ಅನ್ಸ್ತದೆ ನಾನು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನು ಕುನಾಫಾ ಝೋನು. ಸೊ ಸ್ಟಾರ್ಟಿಂಗ್ ಫ್ರಮ್ 300. ಏನು ಬ್ರೆಡ್ ಥರ ಕಾಣ್ತಿದೆಯಪ್ಪ, ಮತ್ತೆ ಗೊತ್ತಿಲ್ಲ. Potato twister. So ಎಲ್ಲ ಕಡೆ ಒಂದು ಪೊಟ್ಯಾಟೊ ಟ್ವಿಸ್ಟರ್ ಶಾಪ್ ಇದೆ ಅಂತಲೇ ಹೇಳ್ಬೋದು. ಇನ್ನೂ ಅಂಗಡಿಗಳೆಲ್ಲ ಒಂದು ಬರಲಿಕ್ಕಿದೆ. ಸೊ ಸಂಜೆ ಒಳಗಡೆ ಒಂದು ಫುಲ್ ಆಗಿರ್ತದೆ. ಸ್ಟೇಜ್ ಬಂದುಬಿಟ್ಟು ಅಲ್ಲಿದೆ, ಬನ್ನಿ ಒಂದು ಹೋಗು. ನೈಟ್ ಹೊತ್ತಲ್ಲಿ ಇದನ್ನು ನೋಡಲಿಕ್ಕೆ ಭಯಂಕರ ಆಗ್ಬೋದು, ಯಾಕಂದ್ರೆ ಲೈಟಿಂಗ್ಸ್ ಎಲ್ಲ ಕಡೆ ಇದೆ. ಸೊ ಲೈಟಿಂಗಲ್ಲಿ ಒಂದು ನೋಡೋದು ಚಂದ ಅಂತ ಹೇಳ್ಬೋದು. ಸ್ಟೇಜ್ ಕೂಡ ಒಂದು ಹೆವಿ ಆಗಿದೆ. ಸೊ ಅಲ್ಲಿ ನೀವು ಸೀವಾಕನ್ನು ಕೂಡ ಒಂದು ನೋಡ್ಬೋದು. ಸೊ ನಿಮಗೆ ಒಳ್ಳೆ ಟೈಮ್ ಪಾಸ್ ಅಂತ ಹೇಳ್ಬೋದು. ಮಣ್ಣಲ್ಲಿ ಒಂದು ನಡೆಯೋದೇ ಒಂದು ಕಷ್ಟ, ಮರಳಲ್ಲ ಇದೆ ಆ್ಯಕ್ಚುಲಿ. ಸೊ ಸ್ಟೇಜ್ ಬಂದುಬಿಟ್ಟು ನಿಮಗೆ ಅಲ್ಲಿ ಬಂದುಬಿಟ್ಟು ಲೈಟ್ ಹೌಸ್ ಇದೆ, ಅದರ ಒಂದು ಅಪೋಸಿಟ್ ನಿಮಗೆ ನೋಡ್ಬೋದು. ಲೈಟ್ ಹೌಸ್ ಇಲ್ಲ ಆದರೆ ಅದರ ಒಂದು ಅಪೋಸಿಟಲ್ಲಿ ನೀವು ಸ್ಟೇಜ್ ನೋಡ್ಬೋದು. ಸೊ ಈ ಸ್ಟೇಜ್ನ ಅಪೋಸಿಟ್ ನೀವು ಇಲ್ಲಿ ಔಟ್ಲೆಟ್ಸ್ಗಳನ್ನು ಒಂದು ನೋಡ್ಬೋದು. ಸೊ ಹಾಗೆ ಸಮುದ್ರ, ಸೀವಾಕ್. ಸೊ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ, ಕಾಯ್ಕಿಂಗ್ ಇದೆ. ಸೊ ಎಲ್ಲ ಒಂದು ಪ್ರೋಗ್ರಾಮ್ನ ಒಂದು ಲೀಸ್ಟ್ ಹಾಕಿರ್ತೀನಿ. ಸೊ ನೋಡಿ, ಇಲ್ಲಿ ಅಲ್ಲಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಒಂದು ಸಮುದ್ರದಲ್ಲಿ ಈಜಬೇಡಿ ಅಂತ. ಏನಕ್ಕಂದರೆ ಇದು ಆಳ ಇರುವಂಥ ಒಂದು ಸಮುದ್ರ, ಬೇರೆ ಒಂದು ಬೀಚ್ ಥರ ಅಲ್ಲ ಆ್ಯಕ್ಚುಲಿ. ಸೊ ಇಲ್ಲಿ ಹೋದ ಕೂಡಲೇ ನಿಮಗೆ ಆಳ ಸಿಗ್ತದೆ. ಬೇರೆ ಮುರುಡೇಶ್ವರದೆಲ್ಲ ಆಗಲಿ ಸ್ವಲ್ಪ ಒಂದು ಫ್ಲ್ಯಾಟ್ ಇರ್ತದೆ ಮುರುಡೇಶ್ವರ, ಮಲ್ಪೆ, ಬಟ್ ಇದಾಗಲ್ಲ, ಇದು ಮರವಂತೆ ಅಲ್ಲ. ಹೋದ ಕೂಡಲೇ ಒಂದು ಆಳ ಸಿಗ್ತದೆ ಅಂತ ಹೇಳ್ಬೋದು. ಸ್ಟೇಜ್ಗೆ ಎಂಟ್ರೆನ್ಸ್ ಎಲ್ಲಿದೆ ಅಂತಲೇ ಇಲ್ಲ, ಗೇಟ್ ಹಾಕ್ದಾಗಿದೆ. ಸೊ ನೈಟ್ ಒಂದು ನೋಡ್ಲಿಕ್ಕೆ ಚಂದ ಅಂತಲೇ ಹೇಳ್ಬೋದು. ಆಲ್ರೆಡಿ ಚೇರ್ಗಳೆಲ್ಲ ಒಂದು ಇಟ್ಟಿದ್ದಾರೆ ಪ್ರೋಗ್ರಾಮ್ಗೆ.
ಸೊ ಚಂದನ್ ಶೆಟ್ಟಿ ಆಗಲಿ, ಅನುಶ್ರೀ ಆಗಲಿ, ಸೊ ಇನ್ನು ಹಲವು ಕಲಾವಿದರು ಒಂದು ಈ ಒಂದು ಪ್ರೋಗ್ರಾಮ್ಗೆ ಬರಲಿಕ್ಕಿದ್ದಾರೆ. ಬೀಚ್ ಸೈಡಲ್ಲಿ ಒಂದು ಕೂತ್ಕೊಳ್ಳೋದೇ ಒಂದು ಮಜಾ ಆ್ಯಕ್ಚುಲಿ. ಅಂಥದ್ರಲ್ಲಿ ಈ ಪ್ರೋಗ್ರಾಮ್ ಎಲ್ಲ ಇದ್ದರೆ ಇನ್ನೂ ಮಜಾ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೆವಿ ಹೆವಿ ಲೈಟ್ ಹಾಕಿದ್ದಾರೆ. ನೈಟ್ ನೋಡ್ಲಿಕ್ಕಂತೂ ಒಂದು ಮಜಾನೇ ಬೇರೆ. ಆ್ಯಕ್ಚುಲಿ ಇಲ್ಲಿ ಬಂದವರು ಹುಡುಗರು ಹೇಳ್ತಾ ಹೋದ್ರು, ಎಂಥ ಲೈಟ್ ಹಾಕಿದ್ದಾರೆ ಮಾರಾಯ ಅಂತ. ಸೊ ಆಲ್ರೆಡಿ ಒಂದು ಎಲ್ಲ ರೆಡಿ ಇತ್ತು, ನೀವು ಬಪ್ಪುದೊಂದೇ ಬಾಕಿ. ಸೊ ಸ್ಟೇಜ್ ಸ್ಪೀಕರ್ ಆಗಲಿ, ಸ್ಪೀಕರ್ ಕೂಡ ಹಾಗೆ ಹೆವಿ ಇದೆ, ಸೌಂಡ್ ಕೂಡ ಅದೇ ಥರ ಹೆವಿ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಅರಬ್ಬಿ ಸಮುದ್ರ ನೀವಿಲ್ಲಿ ನೋಡ್ಬೋದು. ನೋಡಿದ್ರಲ್ಲ, ಇದು ಇಷ್ಟು ಒಂದು ಪೂರ್ವ ತಯಾರಿ ಅಂತಲೇ ಹೇಳ್ಬೋದು. ಇವತ್ತೊಂದು ಸಂಜೆ ಒಂದು 7 ಗಂಟೆ ಅಷ್ಟು ಅಂತೂ ರೆಡಿ ಆಗ್ತದೆ ಅಂತಲೇ ಹೇಳ್ಬೋದು. ನೀವು ಈ ಸಮುದ್ರ ಪಕ್ಕದಲ್ಲಿ ಒಂದು ಕೂತ್ಕೊಂಡು ಪ್ರೋಗ್ರಾಮ್ ಒಂದು ಎಂಜಾಯ್ ಮಾಡೋದೇ ಒಂದು ಮಜಾನೇ ಬೇರೆ ಆ್ಯಕ್ಚುಲಿ. ಅದು ಆ್ಯಕ್ಚುಲಿ ಈ ಸಮುದ್ರ ಸೈಡಲ್ಲಿ ಇದ್ದವ್ರಿಗಿಂತ ಹೊರ್ಗಡೆಯವರು ತುಂಬಾ ಇಷ್ಟಪಡ್ತಾರೆ. ಏನಕ್ಕಂದರೆ ಹೆಚ್ಚಿನ ಕಡೆ ಎಲ್ಲ ಒಂದು ಸಮುದ್ರ ಇರೋದಿಲ್ಲಲ್ಲ. ಸೊ ಅವರಿಗೆಲ್ಲ ಒಂದು ಸಮುದ್ರ ನೋಡಿದ ಕೂಡಲೇ ಒಂದು ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಆ ಖುಷಿನೇ ಬೇರೆ ಆ್ಯಕ್ಚುಲಿ. ಸೊ ನಮಗಂತೂ ಪುಣ್ಯ ಅಂತಲೇ ಹೇಳ್ಬೋದು ಈ ಕಡೆ ನಾವಿರುವಂಥದ್ದು. ಸೊ ನಮಗೆ ಎನಿ ಟೈಮ್ ಸೊ ಬೋರ್ ಆಗಲಿ ಖುಷಿ ಆಗಲಿ ಯಾವಾಗಲೂ ಒಂದು ಸಮುದ್ರದ ಸೈಡ್ ಬಂದು ಈ ಅಲೆಗಳನ್ನು ಒಂದು ನೋಡೋದೇ ಚೆಂದ ಅಂತಲೇ ಹೇಳ್ಬೋದು. ಹತ್ರ ಒಂದು ಲೈಟ್ ಈಗಲೇ ಹಾಕಿದ್ದಾರೆ, ಬಟ್ ಈಗ ಬಿಸಿಲಿಗೆ ಅಷ್ಟೇನು ಕಾಣಲಿಕ್ಕಿಲ್ಲ ನಿಮಗೆ. ಸೊ ಇದಿಷ್ಟು ಒಂದು ಕುಂದೋತ್ಸವದ ಒಂದು ಪೂರ್ವ ತಯಾರಿ. ಯಾರೆಲ್ಲ ಒಂದು ನಡೆಸಿದ್ದಾರೆ ನೋಡಿ, ಯಾರೆಲ್ಲ ನಡೆಸಿದ್ದಾರೆ ನೋಡಿ, ಅವರಿಗೊಂದು ಹ್ಯಾಟ್ಸಾಪ್ ಅಂತಲೇ ಹೇಳ್ಬೋದು. ಬನ್ನಿ, ನಿಮ್ಗೆ ತಿರ್ಲಿಕ್ಕಂತೂ ತುಂಬಾ ಇದೆ. ಸೊ ಅದೇ ಥರ ಒಂದು ಹಾಡ್ಲಿಕ್ಕೆ ಕೂಡ ಇಲ್ಲಿ ತುಂಬಾ ಇದೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಹೇಳ್ತಾ, ಸೊ ಇಷ್ಟ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.